கடந்த 5 ஆண்டுகள்ல இடி, ஐடி, சிபிஐ இப்படிப்பட்ட ஒன்றிய அரசோட அமைப்புகளோட பாஜகவோட கைப்பாவையா பயன்படுத்தி அவங்களை ரைடுக்கு அனுப்புறது.
ಡಿಎಂಕೆಯ ಲೋಕಸಭಾ ಪ್ರಚಾರವನ್ನು ಪ್ರಾರಂಭಿಸಿದ Tamilunadu ಮುಖ್ಯಮಂತ್ರಿ MK Stalin BJP ನೇತೃತ್ವದ ಕೇಂದ್ರದ ವಿರುದ್ಧ ವಾಗ್ದಾಳಿನ ನಡೆಸಿದ್ದಾರೆ. ಹಾಗೆ PM Cares Fund ಮೂಲಕ ಹಣವನ್ನು ಸುಲಿಗೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ BJP ಅಧಿಕಾರಕ್ಕೆ ಬಂದರೆ ಪಿಎಂ ಕೇರ್ಸ್ ಫಂಡ್ನ ಹಿಂದಿನ ರಹಸ್ಯಗಳನ್ನು ಬಹಿರಂಗಗೊಳ್ತದೆ ಅಂತ ಹೇಳಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನ ಯಾಕಂತ ಹೇಳಿದ್ರೆ ಚುನಾವಣೆಯಲ್ಲಿ ಸೋಲುವ ಭಯ BJPಗಿದೆ. ತಮ್ಮ ಭ್ರಷ್ಟಾಚಾರವನ್ನು ಮರೆಮಾಚಲು ಅವರು ಅರವಿಂದ್ ಕೇಜ್ರಿವಾಲನ್ನ ಬಂಧಿಸಿದ್ದಾರೆ. ಇದಕ್ಕೆ ಕಾರಣವೇನು? BJPಗೆ ಚುನಾವಣೆಯಲ್ಲಿ ಸೋಲುವ ಭಯವಿರೋದು ಒಂದೇ ಕಾರಣ ಅಂತ ಅಂದ್ರು. ಜನರು ತಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಮತ್ತು ವಿರೋಧ ಪಕ್ಷಗಳು ಅವರ ವಿರುದ್ಧ ಹೋರಾಡಲು ಕೈಜೋಡಿಸಿವೆ ಅಂತ ಅರಿತುಕೊಂಡ ನಂತರ BJP ವರಿಷ್ಠರು ತಪ್ಪು ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದಂತಹ ಸ್ಟಾಲಿನ್ ತಮ್ಮ ಆಡಳಿತದ ಅಧಿಕಾರಾವಧಿ ಕೊನೆಗೊಳ್ತಾ ಇದ್ದಂತೆ ನಿದ್ರೆಯನ್ನು ಕಳೆದುಕೊಂಡಿದ್ದಾರೆ ಮತ್ತು ಅವರ ಸೋಲಿನ ಭಯ ಅವರ ಕಣ್ಣು ಮತ್ತು ಮುಖದಲ್ಲಿ ಚೆನ್ನಾಗಿ ಪ್ರತಿಬಿಂಬಿತವಾಗಿದೆ ಅಂತ ಆರೋಪಿಸಿದರು. ಇತ್ತೀಚೆಗೆ ಪ್ರಧಾನಿ ಮೋದಿ ಸೇಲಂಗೆ ಬಂದಾಗ ತಮಿಳುನಾಡಿನಲ್ಲಿ BJP ಬೆಳೆದಿದ್ರಿಂದ ಡಿಎಂಕೆ ನಿದ್ರೆ ಕಳೆದುಕೊಂಡಿದೆ ಅಂತ ಹೇಳಿದ್ದಾರೆ. ಆದರೆ ನಿಜವಾಗಿಯೂ ನಿದ್ರೆ ಕಳೆದುಕೊಂಡ ವ್ಯಕ್ತಿ ಪ್ರಧಾನಿ ಮೋದಿ. ಯಾಕಂದ್ರೆ ಅವರು ಸರ್ಕಾರವು ಕೊನೆಗೊಳ್ತಾ ಇದೆ ಅಂತ ಅವರಿಗೆ ತಿಳಿದಿದೆ ಅಂತ ಹೇಳಿದ್ರು.
பிரதமர் அவர்களே, INDIA கூட்டணி மாபெரும் வெற்றி வெற்றி வெற்றின்னு ஜூன் 4ஆம் தேதி வரவுள்ள செய்தி உங்க தூக்கத்தை தான் தொலைக்க போகிறது. தமிழ் மீதும் தமிழ்நாட்டின் மீதும் தமிழர்கள் மீதும் உங்களுக்கு ஏன் இவ்வளவு வெறுப்பு? நீங்கள் வளர்க்கிற வெறுப்பு தீ என்ன பண்ணுதுன்னு தெரியுமா?